ಅದು ಮನೆಗೆ ಪೇಮೆಂಟ್ ಆಗಿದೆ ಸರ್, ಜಾಗಕ್ಕಾಗಿಲ್ಲ. ಜಾಗ ಬಿಯಾಂಡ್ ಲಿಮಿಟ್ ಇದೆಯಲ್ಲ.
ಯಾವ ಹೇಳಿ ನನ್ಗೆ ಕತೆ ಬೇಡ.
ಸರ್, ಆಲ್ರೆಡಿ ಎರಡು ಬ್ಲಾಸ್ಟಿಂಗ್ ಆಗುತ್ತೆ.
ಎಷ್ಟು ದಿವಸ ಆಯ್ತು ನಾನು ಬಂದು ನಾನು ರಿವ್ಯೂ ಮಾಡಿ ಎಷ್ಟು ಆಯ್ತು?
ಸ್ವಲ್ಪ ಸಿಕ್ಕಾಪಟ್ಟೆ ನೋಡಿ ಸರ್, ಆ ಕಡೆ
ಎಷ್ಟು ದಿನ ಆಯ್ತು ನನ್ಗೆ ನನ್ಗೆ ಉತ್ತರ ಬೇಕು.
ಮಾತಾಡ್ತಾರೆ. ಸಿಕ್ಕಾಪಟ್ಟೆ ಕಲ್ಲು ಬಂದಿದೆ ಸರ್, ಅಲ್ಲೇ ಸ್ಟಾರ್ಟ್ ಮಾಡಿದ್ವಿ. ಆ ಕಡೆ ಕಮ್ಮಿ ಕಲ್ಲು ಬಂದಿದೆ ಸರ್, ಫುಲ್ ಕಲ್ಲೇ ಸರ್. ಮತ್ತೆ ಇದು ಜಾಸ್ತಿ ಜೋರಾಗಿ ಬ್ಲಾಸ್ಟ್ ಮಾಡಂಗಿಲ್ಲ ಸರ್, ಕೆಮಿಕಲ್ ಬ್ಲಾಸ್ಟ್ ಆಗುತ್ತೆ.
ಕೆಲಸ ಇದು ತುಂಬಾ ನಿಧಾನ ಮಾಡಿದ್ದೀವಿ ನಾವು. ಮೇಡಮ್, ಎಷ್ಟು ದಿನ ಆಯ್ತು ನಾನು ಬಂದು? ಮೂರು ತಿಂಗಳು ಮೇಲೆ ಆಯ್ತು. ನೀವು ಬಂದು ಎಷ್ಟು ದಿನ ಆಯ್ತು? ಹಾ, ನೀವು ಬರೋಕ್ಕಿಂತ ಮುಂಚೆ ಮುಂದಿನ ದಿನ ಮೂರು ತಿಂಗಳಾಯ್ತು ಬಂದು. ಮತ್ತೆ ಯಾವಾಗ ಮುಗಿಸ್ಕೊಡ್ತೀರಿ ಇದನ್ನ?
ಎರಡು ಬ್ಲಾಸ್ಟಿಂಗ್ ಮಳೆ
ರಾತ್ರಿ ಮಧ್ಯರಾತ್ರಿ ಜನ ಫೋನ್ ಮಾಡಿ ಬೈದಿದ್ದಾರೆ ನಮಗೆ, ಏನ್ ಕೆಲಸ ಮಾಡ್ತಿದ್ದೀರಿ ನೀವು ಅಂತ. ಅನುದಾನ ತಗೊಳ್ಳೋರು ನೀವು, ಬಿಲ್ ತಿನ್ನೋರು ನೀವು, ಕೆಲಸ ಮಾಡದೇ ಇರೋರು ನೀವು, ನಾವು ಅನ್ಸ್ಕೊಬೇಕಾ ಜನದ ಹತ್ರ? ಬನ್ನಿ ಅಲ್ಲಿ. ಎಷ್ಟು ದಿವ್ಸ ಮುಗಿಸ್ತೀರಿ ಇದು?
ಎರಡು ಬ್ಲಾಸ್ಟಿಂಗ್ ಮಳೆ ನಿಂತರೆ ಒಂದು ಮೂರು ನಾಲ್ಕು ದಿನ ಆಗುತ್ತೆ.
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah, be the boss.
ನಾವು ಫ್ರೀಯಲ್ಲಿ ಬಂದಿಲ್ಲ. ಯಾರೋ ಕಂಪ್ಲೇಂಟ್ ಮಾಡ್ಬೇಕು, ಯಾರೋ ಫೋನ್ ತಗೊಳ್ಳಿ. ನಾನು ಈ ತರ ಪಿ ಡಿ ನಾನು ಎಲ್ಲೂ ನೋಡಿಲ್ಲ. ತುಮಕೂರಲ್ಲೂ ಪಿ ಡಿ ಬಂದು ನೋಡಿ. ಮೇಡಮ್, ಬನ್ನಿ ಅಲ್ಲಿ. ಸ್ಲೋಪ್ ಪ್ರೊಟೆಕ್ಷನ್ ಮಾಡಿ ಮಾಡಿ ಎಷ್ಟು ದಿನ ಆಯ್ತು ನಿಮಗೆ?
ಅಲ್ಲಿ ಮೊಬೈಲೈಸ್ ಆಗಿದೆ ಸರ್.
ಅದು ನಾನು ಹೋಗಿ ಪರ್ಸನಲ್ ಕೇರ್ ತಗೊಂಡು ಗಡ್ಕರಿ ಸರ್ ಹತ್ರ ಕ್ಲಿಯರ್ ಮಾಡಿದ್ದು ಸರಿ ಹೋಯ್ತು. ಹಾ, ಯಾರು ಕ್ಲಿಯರ್ ಮಾಡ್ತಿದ್ದು? ಹಾ?
ಸರ್, ಅದು ಟೆಂಡರ್.
ನಾನೇನಂದೆ, ಕ್ಲಿಯರ್ ಮಾಡ್ತೀನಿ ಟೆಂಡರ್ ಮಾಡಿ ಅಂತ, ಇನ್ನೂ ಟೆಂಡರ್ ಮಾಡಿ.
ಇಲ್ಲ ಸರ್, ಟೆಂಡರ್ ಆಗಿದೆ, ಆಲ್ರೆಡಿ ಅಪಾಯಿಂಟ್ ಆಗಿದೆ. ಎಂ ಡಿ ಇನ್ಫಾ ಅಂತ.
ಮಳೆಗಾಲ ಆದ್ಮೇಲೆ ಮಾಡ್ತೀವಿ.
ಅಲ್ಲ, ಈಗ ಸ್ಟಾರ್ಟ್ ಮಾಡ್ತೀವಿ, ಟೂ ಮಂತ್ಸ್ ಸ್ಟಾರ್ಟ್ ಮಾಡ್ತೀವಿ.
ಇವತ್ತು ಹೇಳಿ, ಮುಂದಕ್ಕೆ ಬೇಡ ನಾವು. ಇದಕ್ಕೆ ಏನ್ ಮಾಡೋದು ಹೇಳಿ.
ಸರ್, ಇದನ್ನು ಸರ್ ಆಲ್ರೆಡಿ ಮಾಡಿದ್ದೀವಿ.
ನೀವ್ ಹೇಳಿ. ಎಲ್ಲ ಬ- ಮಾತಲ್ಲೇ ಕಟ್ಬಿಡ್ತೀರಿ ಮನೆ ನೀವು.
ಸರ್, ಬ್ರಷ್ ನಮ್ಮ ಕೆಲಸ ಮುಗಿದಿದೆ ಸರ್. ಇದು ಇದು ಅರೆಸ್ಟಿಂಗ್ ಮಾಡೋದು ಅದು ಬೇರೆ ಕಾಂಟ್ರಾಕ್ಟ್ ಇದೆ, ಅವ್ರು ಮಾಡ್ತಾರೆ ಸರ್.
ಸರ್, ಲ್ಯಾಂಡ್ ಇದೆ ಸರ್, ರೇಂಜ್ ಕಟ್ಟಿಂಗ್.
ನಮ್ದು ನಮ್ದು ಇನ್ನೂ ಮೂವತ್ತು ಮೀಟರ್ ಲ್ಯಾಂಡ್ ಇದೆ ಸರ್ ಇಲ್ಲಿಂದ. ಅದು
ನನಗೆ ಈ ಇದಕ್ಕಾಗ ಕಾರಣ ಏನದು ಹೇಳಿ ಸರ್ ನಮಗೆ.
ಸರ್, ಇದು ಆ್ಯಕ್ಚುಲಿ
ಈಗ ನೀವು ಮಾಡ್ಬಿಟ್ಟು ಅರ್ಧಂಬರ್ಧ ಹೋಗ್ತೀರಿ, ಸಮಸ್ಯೆ ಆಗೋದು ರೆವಿನ್ಯೂ ಅವ್ರಿಗೆ ಮತ್ತೆ ಪೊಲೀಸ್ ಅವ್ರಿಗೆ.
ರಾತ್ರಿ ಕಲ್ಲು ಆ ಥರದ್ದು ಬೀಳ್ತಿದೆ ಸರ್, ಸಣ್ಣ ಸಣ್ಣದು. ಅದು ಒಂದು ಸಡನ್ ಆಗಿ ಬಿಟ್ರೆ ಅದು
ಅಲ್ಲಿ
ಹುಷಾರು, ಹುಷಾರು. ಚಿಕ್ಕ ಕಲ್ಲು ಒಂದು ಬಿದ್ರು ಇದಾಗುತ್ತಲ್ಲ ಸರ್, ಗಾಡಿ ಮೇಲೆ ಬಿದ್ದರೆ.
ಇದಕ್ಕೆ ತಾತ್ಕಾಲಿಕವಾಗಿ ಏನ್ ಮಾಡ್ಬೋದು?
ಕ್ಲಿಯರ್ ಮಾಡ್ತೀವಿ.
ಇದು ತಾತ್ಕಾಲಿಕವಾಗಿ ಏನ್ ಮಾಡ್ಬೋದು ಈಗ?
ಮೇಲೆ ಕ್ಲಿಯರ್ ಮಾಡಿ ಬೆಂಚ್ ಕಟಿಂಗ್ ಮಾಡಿ. ಇದಾದ್ರೂ ಆಗಿದ್ರೆ ಸರ್, ಎರಡು ಕಡೆ ಮೂಮೆಂಟ್ ಆಗಿ ಅಲ್ಲಿ ಮಧ್ಯೆ ಇದು ಮಾಡಿ.
ನಿಂತ್ರೆ ಜಿ ಎಸ್ ಟಿ ಇದು ಅರ್ಥ ಸರ್, ಇದು ಮೂರು ದಿನ ಹಿಂದೆ ಕಟ್ ಮಾಡಿರೋದು ಸರ್.
ಎಷ್ಟು ದಿನ ಆಯ್ತು ನಾವು ಕಾಂಕ್ರೀಟ್ ಹಾಕೇ ಬಿಡ್ತೀವಿ ಅಂತ ಹೇಳಿದ್ರಿ ನೀವು.
ಮಳೆ ಶುರು ಆಯ್ತು. ಇದು ಆಲ್ರೆಡಿ ಇದೆ.
ಹಲೋ.
ಗುಮ್ಮಿ ಹಾಕ್ಬಿಟ್ಟು ಡಿ ಎಲ್ ಹಾಕಿ.
ಈಗೆಲ್ಲ ಏ ಇಲ್ಲ, ನೀವು ಮಾಡ್ತಾ ಇಲ್ಲ ಬಿಡಿ.
ನಮ್ಗೆ ಟೋಟಲ್ ಇನ್ನು ಎರಡು ಕಿಲೋಮೀಟರ್ ಇದೆ ಸರ್ ಅಷ್ಟೇ.
ನಿಮ್ಮ ಏಜೆನ್ಸಿ ನಿಮ್ಮ ಏಜೆನ್ಸಿ ಅವ್ರು ಕೆಲಸ ಮಾಡ್ತಾ ಇಲ್ಲ. ಯಾಕೆ ಸುಮ್ಮನೆ ಹೇಳ್ತೀರಿ ನೀವು? ಮೂವತ್ತು ಮೂವತ್ತು ಆರಕ್ಕೆ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ. ಹಾ,
ಇದು ಒಂದಿನ ಡ್ರೈ ಆದ್ರೆ ಸಾಕು ಸರ್. ಬಿ ಎಸ್ ಬಿ ಹಾಕಿ ಡಿ ಎಲ್ ಹಾಕಿ.
ನನಗೆ ನಿಮ್ ಕ್ಲಾರಿಫಿಕೇಶನ್ ಬೇಡ, ನನಗೆ ಬೇಕಾಗಿರೋದು ಕೆಲಸ. ಏನ್ ಮಾಡ್ತೀರಿ ಹೇಳಿದಿ.
ಇದು ಆಲ್ರೆಡಿ ಹತ್ತವ್ರು ಮುಗ್ದಿದೆ ಸರ್. ಇನ್ನು ಈ ಲೇಯರ್ಸ್ ತಗೋಬೇಕು ಸರ್.
ಈಗ ಯಾವಾಗ ಆಗ್ತೀರಿ ಈಗ?
ಜಿ ಎಸ್ ಪಿನಾರು ಹಾಕೊಂಡ್ರೆ ವೆಹಿಕಲ್ ಆ ಕಡೆ ಇದಾದ್ರು ಬ್ಲಾಕರ್ ಇಲ್ಲಿ ಬಿಡಕಾರ್ ಬಿಡ್ಬೋದು.
ಮಳೆ ಮಳೆನೇ
ಅದು ರಿಸ್ಕಿ ಇವಾಗ ಎರಡು ಸೈಡು
ಎಲ್ಲಿ ಸರ್ ಇದು?
ಮುಂದಕ್ಕೆ
ಪೂರ ಅದೊಂದು ಗಾಡಿ ರೆಸ್ಟ್ ವಾಲ್ ಅದೆಲ್ಲ ಕೆಲಸ ಮಾಡಿದ್ದಾರೆ. ಎಲ್ರಿ ಪಿ ಡಿ ಅಲ್ಲ ಇವನು ಆ ಹುಡುಗ ಏ ಹೇಳಪ್ಪ.
ಎಷ್ಟೊತ್ತಿಗೆ ಹೇಳಿದ್ವಿ
ಒಂಚೂರು ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಬನ್ನಿ. ಇದೆ ಅಣ್ಣ, ಒಂದು ಸ್ಟೆಪ್ ಮುಂದೆ.
ಯಾರ
ಸರ್, ಇದು
ಅಣ್ಣ, ಮೊಬೈಲ್ ಮೊಬೈಲ್.
ಇಲ್ಲ
ಪ್ರಕಾಶ, ಈ ಕಡೆ ಬರೋ.
ಇದೇನಿದು ಕಳಪೆ ತಾನೇ ಇದು?
ನಮ್ಮ ಮೊಬೈಲ್.
ಕಟ್ಟಿಂಗ್ ಆಗಿದೆ ಸರ್.
ಇದು ಕಳಪೆನಾ ಅಲ್ವಾ ಹೇಳಪ್ಪ? ಹಾ ಹೇಳಪ್ಪ, ಏನು ಏಜೆನ್ಸಿ ನೀವೇ ಅಲ್ವಂತೆ ಹೇಳಿ.
ಸರ್,
ಯಾರಿಗ ಪರ್ಸೆಂಟೇಜ್ ಕೊಟ್ಟಿದ್ದೀರೇನ್ರಿ ನೀವೇನಾರು?
ಪ್ರಕಾಶ,
ಕೊಟ್ಟಿದ್ದೀರಾ ಯಾರಿಗಾರು?
ಇಲ್ಲ ಇಲ್ಲ
ಪ್ರಕಾಶ್,
ಹೇಳ್ಬೇಕು.
ಇಲ್ಲ ಇಲ್ಲ ಇಲ್ಲ
ಮತ್ತೆ ನಿಮ್ ಕೆಲಸ ಮಾಡಕ್ಕೆ ನಿಮ್ಗೆ ದುಡ್ಡು ಕೊಡ್ತಾ ಇರ್ತಾರೆ ಸರ್ಕಾರ.
ಈ ಕಡೆ ಬರೋ.
ಟೀ ಕುಡ್ದಿದ್ದೇವೇನ್ರಿ ಮತ್ತೆ ನಾವು?
ಇಲ್ಲ ಇಲ್ಲ ಇಲ್ಲ.
ಈಗ ಸಮಸ್ಯೆ ಏನು ಹೇಳಿದಕ್ಕೆ ಏನ್ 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 ಪರಿಹಾರ ಇದು? ಸುಮ್ಮನೆ ಮೀಡಿಯಾದವ್ರ ಮುಂದೆ ಮರ್ಯಾದೆ ಕಳ್ಕೊಬೇಡಿ ನೀವು.
ರಿವರ್ಕ್ ಮಾಡಿ, ರಿವರ್ಕ್ ಮಾಡ್ತೀವಿ.
ಹಾ, ಇದು ಕಾರಣ ಇದಕ್ಕೆ ಆಗದ ಕಾರಣ ಏನು ಹೇಳಿ? ನನಗೆ ರಿವರ್ಕ್ ವರ್ಕ್ ಮಾಡ್ತೀರಿ ಒಪ್ಕೊಂತೀನಿ, ಇದಕ್ಕಾಗದ ಕಾರಣ ಏನು? ಹ್ಮ್ ಫಸ್ಟ್ ನಿಮ್ ಲೆಥರ್ಜಿಕ್ ಪಿ ಡಿನ ಫಸ್ಟ್ ಕರೆಸ್ಬೇಕು, ಆಯ್ತಾ? ಇಷ್ಟು ಆರೋಗ್ಯ ಪಿ ಡಿ ನಾನು ಎಲ್ಲೂ ನೋಡಿಲ್ಲ. ಏನು ಹೇಳಿ? ಆರೋಗ್ಯ ಫೋನ್ ತಗೊಳ್ಳಿ.
ಹತ್ತುವರೆಗೆ ಹೇಳಿದ್ವಿ ತಾನೆ? ಹೋಗ್ತಾರೆ.
ಬೆಂಗಳೂರಲ್ಲಿ ಏನ್ ಮಾಡ್ತಾವ್ರಿ ಇವರು?
ಇಲ್ಲ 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 ಬರ್ತಾರೆ.
ಏನ್ ಫೈವ್ ಮಿನಿಟ್ಸ್ ಅಲ್ಲಿ ಫೋನ್ ನನ್ ಫೋನ್ ಕೊಡಿ.